ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಬೀಳಗಿ ತಾಲೂಕಿನ ಯಡಹಳ್ಳಿ ಗ್ರಾಮದಲ್ಲಿ ದಿನಾಂಕ 13.12.2025ರಂದು ಮುಂಜಾನೆ 9 ಗಂಟೆಗೆ ಹಳೆ ಕನ್ನಡ ಶಾಲೆಯ ಆವರಣದಲ್ಲಿ ಪಂಚಾಯತ್ ಎದುರುಗಡೆ ಯಡಹಳ್ಳಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿದೆ. ಡಾಕ್ಟರ್ ವಿಕ್ರಮ್ ಎಸ್ ಪಾಟೀಲ್ ಅವರು ಹೃದಯ ರೋಗ ತಜ್ಞರು. ಇವರು ಬೀಳಗಿ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಜೆಟಿ ಪಾಟೀಲರ ತಮ್ಮನ ಮಗನಾದ ಶ್ರೀ ಶಿವನಗೌಡ ಟಿ ಪಾಟೀಲ್ ಅವರ ಚಿರಂಜೀವಿ ಅವರು ಡಾಕ್ಟರ್ ವಿಕ್ರಮ್ ಎಸ್ ಪಾಟೀಲ್ ಅವರು. ಇವರು ಎಂಬಿಬಿಎಸ್, ಎಂಡಿ, ಡಿಎಂ ಹೃದಯ ರೋಗ ಉನ್ನತ ಅಂಜಿಯೋಪ್ಲಾಸ್ಟಿಯಲ್ಲಿ ಫೆಲೋಶಿಪ, ಆಧುನಿಕ ಹೃದಯ ವಾಲ್ವ್ ಚಿಕಿತ್ಸೆಯಲ್ಲಿ ಫೆಲೋಶಿಪ ಇಂಗ್ಲೆಂಡ್ನಲ್ಲಿ ಮುಗಿಸಿದ್ದಾರೆ. ಈಗ ಪ್ರಸ್ತುತ ಹೃದಯ ರೋಗ ತಜ್ಞರು ಅಂತ ಶ್ರೀ ಜಯದೇವ ಆಸ್ಪತ್ರೆಯಲ್ಲಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಈಗ ಹೃದಯ ರೋಗ ಬಹಳ ಜನರಿಗೆ ಇರುವುದರಿಂದ ಎಲ್ಲರಿಗೂ ಅನುಕೂಲವಾಗಲೆಂದು ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನ ಮಾಡಬೇಕು, ನಾಲ್ಕು ಬಡ ಜನರಿಗೆ ಅನುಕೂಲವಾಗಲೆಂದು ತಮ್ಮ ಹುಟ್ಟೂರು ಯಡಹಳ್ಳಿಯಲ್ಲಿ ಏರ್ಪಡಿಸಲಾಗಿದೆ. ಇದರ ಉಪಯೋಗವನ್ನ ಪಡೆದುಕೊಳ್ಳಬೇಕು ಎಂದು ರಾಜದೀಪ್ ಸುದ್ದಿವಾಹಿನಿ ಮನವಿ ಮಾಡಿಕೊಂಡಿದ್ದಾರೆ.